ನಮಸ್ಕಾರ ಸ್ನೇಹಿತರೆ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಬಂದಿರುವಂತಹ ಒಂದು ಊರು ಕುರುವಂಕ ಎನ್ನುವ ಬಹಳ ಸುಂದರವಾದ ಹೆಸರಿನ ಒಂದು ಊರು. ಈ ಊರು ಇರೋದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿ. ಅರಸೀಕೆರೆಯಿಂದ ಬಾಣವರೆಗೆ ಹೋಗ್ಬೇಕಾದ್ರೆ ಬೆಂಡೆಕೆರೆ ಅಂತ ಒಂದು ಊರು ಸಿಗುತ್ತೆ. ಬೆಂಡೆಕೆರೆಯಿಂದ ಸುಮಾರು ಒಂದು 3-4 ಕಿಲೋಮೀಟರ್ ದೂರದಲ್ಲಿ ಈ ಕುರುವಂಕ ಅನ್ನುವ ಒಂದು ಊರು ಇದೆ. ನೋಡಿ, ಈ ಕುರುವಂಕ ಹೊಯ್ಸಳರ ಕಾಲಕ್ಕೆ ಒಂದು ಅಗ್ರಹಾರವಾಗಿದ್ದಂಥ ಒಂದು ಊರು. ನೋಡಿ, ಅಗ್ರಹಾರವಾಗಿದ್ದು ಅಂದ್ರೆ ಈ ಊರಿನ ಮಧ್ಯದಲ್ಲಿ ವಿಷ್ಣು ದೇವಸ್ಥಾನ ಇದೆ. ಕೆರೆ ಹತ್ರ ಈಶಾನ್ಯ ದಿಕ್ಕಿನಲ್ಲಿ ಒಂದು ಈಶ್ವರ ದೇವಸ್ಥಾನ ಇದೆ, ಶಾಸನೋಕ್ತ ಬೀರೇಶ್ವರ ದೇವಸ್ಥಾನ. ಅದು ಕೂಡ ನನ್ನ ಚಾನೆಲ್ನಲ್ಲಿ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಅದು ಹೊಯ್ಸಳರ ಕಾಲದ ದೇವಸ್ಥಾನ. ಮತ್ತೆ ಆ ದೇವಸ್ಥಾನ ಇವತ್ತು ತುಂಬಾ ಪಾಳುಬಿದ್ದಂತಹ ಸ್ಥಿತಿನಲ್ಲಿದೆ. ಆದರೆ ಇಲ್ಲಿದ್ದಂತಹ ಒಂದು ವೈಷ್ಣವ ದೇವಸ್ಥಾನ ಕೂಡ ಅದೇ ಸ್ಥಿತಿಯಲ್ಲಿತ್ತು. ಆದರೆ ಈ ಊರಿನ ಗ್ರಾಮಸ್ಥರು ಈ ಒಂದು ದೇವಸ್ಥಾನವನ್ನ ತುಂಬಾ ಸುಂದರವಾಗಿ ಜೀರ್ಣೋದ್ಧಾರ ಮಾಡಿ ಉಳಿಸ್ಕೊಂಡಿದ್ದಾರೆ. ಮೂಲ ಭಾಗ, ಮೂಲ ದೇವಸ್ಥಾನ, ಮೂಲ ಗರ್ಭಗುಡಿ ಎಲ್ಲ ಅದೇ ರೀತಿ ಇದೆ. ಮುಂಭಾಗ ಈ ಒಂದು ಮಂಟಪವನ್ನ ನಂತರದ ಕಾಲದಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಬನ್ನಿ, ಆ ನಾರಾಯಣನ ಮೂರ್ತಿಯಾಗಿದೆ, ದರ್ಶನ ಮಾಡೋಣ. ಸ್ನೇಹಿತರೆ, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆದಂತಹ ಅನೇಕ ವೈಷ್ಣವ ದೇವಸ್ಥಾನಗಳು ನಮಗೆ ಮುಖ್ಯವಾಗಿ ಲಕ್ಷ್ಮೀ ನರಸಿಂಹ, ಉಗ್ರ ನರಸಿಂಹ, ಯೋಗ ನರಸಿಂಹ, ಜನಾರ್ದನ, ಕೇಶವ, ಈ ರೀತಿಯಾಗಿ ನಮಗೆ ದೇವಸ್ಥಾನಗಳು ಕಂಡು ಬರುತ್ತೆ. ಆದರೆ ನಾರಾಯಣನ ದೇವಸ್ಥಾನಗಳು ನಮಗೆ ಬಹಳ ಅಪರೂಪ. ಹೊಯ್ಸಳರ ಕಾಲದ ನಾರಾಯಣನ ದೇವಸ್ಥಾನಗಳು ನಮಗೆ ಬಹಳ ಅಪರೂಪವಾಗಿ ಕಂಡು ಬರುತ್ತೆ. ಈ ನಾರಾಯಣ ಯಾರು ಅಂದ್ರೆ ವಿಷ್ಣುವಿನ 24 ಮೂರ್ತಿಗಳಲ್ಲಿ ಒಂದಾದ ಮೂರ್ತಿ ನಾರಾಯಣ ಅಂತ ಕರಿತೀವಿ. ಆ ನಾರಾಯಣಗೋಸ್ಕರ ಕಟ್ಟಿರುವಂತಹ ಒಂದು ದೇವಸ್ಥಾನ ಈ ಕುರುವಂಕದಲ್ಲಿದೆ. ಮತ್ತೆ ಹಾಸನ ಜಿಲ್ಲೆಯಲ್ಲಿರುವಂತಹ ಇನ್ನೊಂದು ನಾರಾಯಣನ ದೇವಸ್ಥಾನ ಬೇಲೂರು ತಾಲೂಕಿನ ಉತ್ತೊಳಲು ಅಂತ ಒಂದು ಊರು. ಅಲ್ಲಿ ಸುಮಾರು 8 ಅಡಿ ಎತ್ತರ ಇರುವಂತಹ ನಾರಾಯಣನ ಒಂದು ಮೂರ್ತಿ ಇದೆ, ಉತ್ತೊಳಲು ಅಂತ. ಅದು ಬಿಟ್ಟರೆ ನಮಗೆ ಸಿಗೋದು ಕುರುವಂಕದಲ್ಲಿ ಮಾತ್ರ. ಅದು ಸತ್ಯನಾರಾಯಣ, ಅಂದ್ರೆ ಈಗ ಸತ್ಯನಾರಾಯಣ ಅಂತ ಕರೀತಾರೆ. ಹೊಯ್ಸಳರ ಕಾಲದ ನಾರಾಯಣ ದೇವಾಲಯ. ಆ ಮೂರ್ತಿಯನ್ನ ಹತ್ರದಿಂದ ನೋಡೋಣ ಬನ್ನಿ, ಹೇಗಿದೆ ಅಂತ. ನೋಡಿ, ಇದು ಸುಮಾರು 6 ಅಡಿ ಎತ್ತರ ಇರುವಂತಹ ಮೂರ್ತಿ. ಕೆಳಭಾಗದಲ್ಲಿ 1.5 ಅಡಿ ಎತ್ತರದ ಒಂದು ಪೀಠ ಇದೆ. ಆ ಪೀಠ ಮಧ್ಯಭಾಗದಲ್ಲಿ ಗರುಡನ ಒಂದು ಶಿಲ್ಪ ಇದೆ, ವಿಷ್ಣುವಿನ ವಾಹನ. ಹಾಗೆ ನಾವು ಮೇಲೆ ನೋಡ್ತಾ ಇದ್ರೆ ನಮಗೆ ಮೂರ್ತಿ ಕಾಣುತ್ತೆ. ನೋಡಿ, ಇದು ಮೂರ್ತಿ ಸ್ಥಾನಕ ಭಂಗಿಯಲ್ಲಿ ಇರುವಂಥದ್ದು, ಅಂದ್ರೆ ಸಮಭಂಗಿ ಅಂತ ಹೇಳ್ತೀವಿ. ಸಮಭಂಗಿಯಲ್ಲಿ ನಿಂತಿರುವಂತಹ ಒಂದು ಮೂರ್ತಿ ಇದು. ನೋಡಿ, ನಾರಾಯಣನ ಲಕ್ಷಣಗಳಂತೆ ಕೈಗಳಲ್ಲಿ ಶಂಖ ಮತ್ತೆ ಚಕ್ರ ಹಿಡಿದಿದೆ. ಅಂದ್ರೆ ಮುಂಭಾಗದ ಕೈಗಳು ಶಂಖ ಮತ್ತೆ ಚಕ್ರವನ್ನ ನೀವು ನೋಡ್ತಾ ಇದ್ದೀರಾ. ಹಿಂಭಾಗದ ಎರಡು ಕೈಗಳಲ್ಲಿ ಪದ್ಮ ಮತ್ತೆ ಗದೆ. ನೀವು ಹಿಂಭಾಗದ ಎರಡು ಕೈಗಳು ನೋಡ್ತಾ ಇರ್ಬೋದು. ಆ ಎರಡು ಕೈಗಳು ಹಿಡಿದಿರುವಂತಹ ಆಯುಧಗಳು ಪದ್ಮ ಮತ್ತೆ ಗದೆ. ಮುಂಭಾಗದ ಎರಡು ಕೈಗಳು ಶಂಖ ಮತ್ತೆ ಚಕ್ರ. ಇದು ನಾರಾಯಣನ ಲಕ್ಷಣಗಳು.
ನೋಡಿ, ಇದು ನಾರಾಯಣನು ಕೈಗಳಲ್ಲಿ ಹಿಡ್ಕೊಂಡಿರುವಂತಹ ಆಯುಧಗಳ ಲಕ್ಷಣಗಳನ್ನು ನೋಡಿದ್ವಿ. ಮತ್ತೆ ಮೇಲ್ಭಾಗದಲ್ಲಿ ಅಂದ್ರೆ ಶಿರದ ಹಿಂಭಾಗದಲ್ಲಿರುವಂತಹ ಮಕರ ತೋರಣ ಅಥವಾ ಪ್ರಭಾವಳಿಯನ್ನ ಗಮನಿಸೋಣ. ನೋಡಿ, ಅದು ಕೂಡ ತುಂಬಾ ಬಳ್ಳಿಗಳಿಂದ ಸೂಕ್ಷ್ಮವಾಗಿ ಕೆತ್ತನೆ ಮಾಡಿರುವಂಥದ್ದು. ಮತ್ತೆ ನೋಡಿ, ವಿಷ್ಣುವಿನ ದಶಾವತಾರದ ಕೆತ್ತನೆಗಳು ಕೂಡ ನಾವು ಆ ಪ್ರಭಾವಳಿಯ ಕಾಣ್ಬೋದು. ಅಂದ್ರೆ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹ ಅವತಾರ, ವಾಮನ, ಪರಶುರಾಮ, ರಾಮ, ಬಲರಾಮ, ಕೃಷ್ಣ, ಕಲ್ಕಿ, ಬುದ್ಧ, ಈ ರೀತಿಯಾಗಿ ನಾವು ವಿಷ್ಣುವಿನ ದಶಾವತಾರದ ಸಣ್ಣ ಸಣ್ಣ ವಿಗ್ರಹಗಳನ್ನು ಕೂಡ ನಾವು ಈ ಒಂದು ಮೂರ್ತಿಯಲ್ಲಿ ಕಾಣಬಹುದು. ಮತ್ತೆ ವಿಷ್ಣು ಧರಿಸಿರುವಂತಹ ಕಿರೀಟ ಅದು ಕೂಡ ತುಂಬಾ ಅದ್ಭುತವಾಗಿರುವಂಥದ್ದು. ಮತ್ತೆ ಲಲಾಟ ಪಟ್ಟಿ ಅಂತೀವಲ್ಲ, ಲಲಾಟ ಪಟ್ಟಿ ಅಂದ್ರೆ ಹಣೆಯ ಮೇಲ್ಭಾಗದಲ್ಲಿ ಸಣ್ಣ ಸಣ್ಣ ಮಣಿಗಳಿಂದ ಮಾಡಿರುವಂತಹ ಒಂದು ಅಲಂಕಾರ ಅದು. ಮತ್ತೆ ಕಿರೀಟದಲ್ಲೂ ಕೂಡ ಹಲವಾರು ವಜ್ರಗಳು, ಹರಳು, ಮಣಿಗಳಿಂದ ಅಲಂಕಾರ ಮಾಡಿ ಕೂರಿಸಿರುವಂಥದ್ದು. ಮತ್ತೆ ಆಭರಣಗಳನ್ನ ನೋಡೋದಾದ್ರೆ ಕಿವಿಯಲ್ಲಿ ಮಕರ ಕುಂಡಲ ಇದೆ, ವಿಷ್ಣುವಿನ ಕಿವಿಯಲ್ಲಿ ಹಾಕುವಂತಹ ಒಂದು ಆಭರಣ ಅದು. ಮತ್ತೆ ಕೊರಳಿನಲ್ಲಿ ಕಂಠಿಹಾರ ಇದೆ. ಮತ್ತೆ ಅದು ಬಿಟ್ಟರೆ ನೋಡಿ, ವೈಜಯಂತಿ ಮಾಲೆ ಅಂತ ಒಂದಿದೆ. ಅದು ಕೊರಳಿನಿಂದ ಮೊಣಕಾಲಿನವರೆಗೂ ಇಳಿ ಬಿದ್ದಿರುತ್ತೆ, ಅದು ವೈಜಯಂತಿ ಮಾಲೆ ಅಂತ ಕರಿತೀವಿ. ಅದು ಒಂದು ಮಾಲೆ ಇದೆ. ಮತ್ತೆ ಸೊಂಟ ಭಾಗದಲ್ಲಿ ನಮಗೆ ವಸ್ತ್ರದ ಒಂದು ರಚನೆ ಕೂಡ ಇದೆ, ತುಂಬ ಸೂಕ್ಷ್ಮ ಕೆತ್ತನೆಗಳಿಂದ ಮಾಡಿರುವಂಥದ್ದು. ಮತ್ತೆ ಈ ಸ್ವಾಮಿಯ ಎರಡೂ ಕಾಲ ಕಡೆ ಶ್ರೀದೇವಿ ಮತ್ತೆ ಭೂದೇವಿಯರ ಇನ್ನೆರಡು ಶಿಲ್ಪಗಳಿದೆ. ಅದು ಎಲ್ಲ ವಿಷ್ಣು ವಿಗ್ರಹಗಳಲ್ಲಿ ನಮಗೆ ಸಾಮಾನ್ಯವಾಗಿ ಕಾಣುವಂತಹ ಒಂದು ಲಕ್ಷಣ. ನೋಡಿ, ಗರ್ಭಗುಡಿಯಲ್ಲಿ 6 ಅಡಿ ಎತ್ತರ ಇರುವಂತಹ ನಾರಾಯಣನ ದರ್ಶನವನ್ನ ಮಾಡಿದ್ವಿ. ಈ ದೇವಸ್ಥಾನದ ಮೂಲ ಭಾಗಗಳಲ್ಲಿ ನಮಗೆ ಗರ್ಭಗುಡಿಯ ಪ್ರವೇಶ ದ್ವಾರ, ನೀವು ನೋಡ್ತಾ ಇದ್ದೀರಾ ಗರ್ಭಗುಡಿಯ ಪ್ರವೇಶ ದ್ವಾರ ಅದು. ಅದರ ನಂತರ ಈ ಶುಕನಾಸ ಅಂದ್ರೆ ಇದು ಅಂತರಾಳದ ಪ್ರವೇಶ ದ್ವಾರ ಇದು. ನೋಡಿ, ಇಲ್ಲಿ ವಿಷ್ಣುವಿನ ದೇವಸ್ಥಾನ ಆಗಿರೋದ್ರಿಂದ ನಮಗೆ ಸಾಮಾನ್ಯವಾಗಿ ಲಲಾಟದಲ್ಲಿ ಗಜಲಕ್ಷ್ಮಿಯ ಒಂದು ಶಿಲ್ಪ ಕಾಣ್ತೀವಿ. ಆದ್ರೆ ಇದು ಈ ದೇವಸ್ಥಾನದಲ್ಲಿ ನಮಗೆ ವೇಣುಗೋಪಾಲನ ಶಿಲ್ಪವನ್ನ ಕಾಣ್ತೀವಿ. ಅಂದ್ರೆ ತ್ರಿಭಂಗಿಯಲ್ಲಿ ನಿಂತಿರುವಂತಹ ವೇಣುಗೋಪಾಲ ಕೊಳಲನ್ನ ನೋಡಿಸ್ತಾ ನಿಂತಿರುವಂತಹ ಒಂದು ಶಿಲ್ಪ ಇದು, ಲಲಾಟ ಶಿಲ್ಪ. ನೋಡಿ, ಈ ಕಡೆ ಎಲ್ಲ ಹಸುಕರುಗಳ ಒಂದು ಸಣ್ಣ ಸಣ್ಣ ಶಿಲ್ಪಗಳಿದಾವೆ. ಮತ್ತೆ ವೇಣುಗೋಪಾಲ ಇದೊಂದು ಕೊಳಲನ್ನ ನುಡಿಸ್ತಾ ಇರೋದು. ಆ ಕೊಳಲ ನಾದಕ್ಕೆ ಗೋಪಿಕೆಯರು ಎಲ್ಲರೂ ಒಂದು ನೃತ್ಯವನ್ನ ಮಾಡ್ತಾ ಇರುವಂತಹ ಒಂದು ಇಲ್ಲಿ ವರ್ಣನೆ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇದು ಶಿಲ್ಪ ಸ್ವಲ್ಪ ಹಾಳಾಗಿದೆ, ಅದರಿಂದ ನಮಗೆ ಸ್ಪಷ್ಟವಾಗಿ ಕಾಣೋದಿಲ್ಲ. ಆದರೆ ಇದು ವೇಣುಗೋಪಾಲ ಕೊಳಲನ್ನ ನುಡಿಸ್ತಾ ನಿಂತಿರುವಾಗ ಮರದ ಕೆಳಗಡೆ ಎಲ್ಲರೂ ಆ ಕೊಳಲ ನಾದಕ್ಕೆ ತನ್ಮಯರಾಗಿ ಆತನ ಸುತ್ತ ನಿಂತಿರುವಂತೆ ಈ ಒಂದು ಶಿಲ್ಪದಲ್ಲಿ ತೋರಿಸಲಾಗಿದೆ. ನೋಡಿ, ಇದು ದ್ವಾರದಲ್ಲಿ ಎರಡೂ ಕಡೆ ಇರುವಂತಹ ವೈಷ್ಣವ ದ್ವಾರಪಾಲಕರು. ಇದು ಕೂಡ ತ್ರಿಭಂಗಿಯಲ್ಲಿ ನಿಂತಿರುವಂತಹ ವೈಷ್ಣವ ದ್ವಾರಪಾಲಕರು ಗದೆ, ಶಂಖ, ಚಕ್ರ, ಪದ್ಮ ಇವುಗಳನ್ನ ಹಿಡ್ಕೊಂಡು ನಿಂತಿದ್ದಾರೆ. ಮತ್ತೆ ಈ ದ್ವಾರದ ಇನ್ನೊಂದು ಬದಿಯಲ್ಲೂ ಕೂಡ ನಾವು ಇನ್ನೊಬ್ಬ ವೈಷ್ಣವ ದ್ವಾರಪಾಲಕನನ್ನ ನೋಡಬಹುದು. ನೋಡಿ, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿದ್ದಂತಹ ದೇವಾಲಯಕ್ಕೆ ಹೊಯ್ಸಳರೋತ್ತರ ಕಾಲದಲ್ಲಿ ಅಂದ್ರೆ ವಿಜಯನಗರ ಅಥವಾ ಪಾಳೆಗಾರರ ಕಾಲದಲ್ಲಿ ಇಲ್ಲೊಂದು ಮುಖಮಂಟಪವನ್ನ ನಿರ್ಮಾಣ ಮಾಡಿದ್ರು. ನೋಡಿ, ಒಟ್ಟು 1, 2, 3, 4, 8, 12, 12 ಕಂಬಗಳ ಒಂದು ಮುಖಮಂಟಪವನ್ನ ಇಲ್ಲಿ ನಿರ್ಮಾಣ ಮಾಡಿದ್ರು. ಅದನ್ನ ಉಳಿಸ್ಕೊಂಡು ಅದರ ಸುತ್ತ ಒಂದು ಗೋಡೆಯನ್ನ ಈ ಗ್ರಾಮಸ್ಥರು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಮತ್ತೆ ಈ ದೇವಸ್ಥಾನಕ್ಕೆ ಒಂದು ಭದ್ರವಾದ ಬಾಗಿಲನ್ನು ಕೂಡ ಇಟ್ಟಿದ್ದಾರೆ. ಅದರಿಂದ ಈ ಒಂದು ದೇವಸ್ಥಾನ ಸಂರಕ್ಷಣೆ ಆಗಿದೆ ಅಂತಾನೆ ನಾವು ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ ಕುರುವಂಕದ ಸತ್ಯನಾರಾಯಣ ಅಥವಾ ನಾರಾಯಣ ದೇವಸ್ಥಾನವನ್ನ. ತುಂಬಾ ಅದ್ಭುತವಾಗಿರುವಂತಹ ಒಂದು ಮೂರ್ತಿ ಇದು. ಇಂಥ ಒಂದು ಮೂರ್ತಿ ನಮಗೆ ಹಾಸನ ಡಿಸ್ಟಿಕ್ ಅಲ್ಲಿ ಕೆಲವೇ ಕೆಲವು ಇದಾವೆ ಅಂತ ಹೇಳ್ಬೋದು. ನೋಡಿ, ಈ ಒಂದು ದೇವಸ್ಥಾನ ಸುಮಾರು ಒಂದು 6 ಅಡಿ ಎತ್ತರ ಇರುವಂತಹ ಒಂದು ದಿಬ್ಬದ ಮೇಲೆ ನಿರ್ಮಾಣ ಆಗಿದೆ. ಈ ದೇವಸ್ಥಾನ ಹತ್ತೋಗ್ಬೇಕಾದ್ರೆ ಸುಮಾರು ಮೆಟ್ಲು ಇಟ್ಟಿದ್ದಾರೆ ಇಲ್ಲಿ. ಮತ್ತೆ ನೋಡಿ, ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಶಾಸನ ಇದೆ. ಇದು ಕೆರೆಯಲ್ಲಿ ಸಿಕ್ಕಿದ್ದ ಶಾಸನ ಅಂತೆ. ಅದನ್ನು ತಂದು ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಆದರೆ ವಿಶೇಷ ಏನು ಅಂದ್ರೆ, ಈ ಶಾಸನ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಎಪಿಗ್ರಾಫಿಯ ಕರ್ನಾಟಕ ಶಾಸನ ಸಂಪುಟದಲ್ಲಿ ದಾಖಲಾಗಿಲ್ಲ. ಇದ್ರ ಮೇಲ್ಗಡೆ ಬರಹ ಇದೆ, ಆದರೆ ಸುಮಾರು ಪಾಲು ಅಳಸೋಗಿದೆ ಇದು. ಇದನ್ನ ಶಾಸನ ತಜ್ಞರು ಬಂದು ಇದನ್ನ ಓದಿ ಇದರಲ್ಲಿ ಏನ್ ಬರ್ದಿದೆ ಅಂತ ಇದನ್ನ ಓದ್ಬೇಕಾಗಿದೆ. ಆದ್ರೆ ಇದು ಯಾವುದೋ ಒಂದು ಶೈವ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಶಾಸನ. ಬಹುಶಃ ಇದು ಬೀರೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ಬೋದು ಅಥವಾ ಬೇರೆ ಇನ್ಯಾವುದೋ ಒಂದು ದೇವಸ್ಥಾನ ಇದ್ದು ಅದಕ್ಕೆ ಸಂಬಂಧಪಟ್ಟಿರ್ಬೋದು, ನಮಗೆ ಅಷ್ಟು ಖಚಿತ ಇಲ್ಲ. ಶಾಸನ ತಜ್ಞರು ಬಂದು ಈ ಶಾಸನವನ್ನ ಓದಬಹುದು. ನೋಡಿ, ಕುರುವಂಕದಲ್ಲಿ ಹೊಯ್ಸಳರ ಕಾಲದ ಬೀರೇಶ್ವರ, ಸತ್ಯನಾರಾಯಣ ದೇವಸ್ಥಾನಗಳು ಅಷ್ಟೇ ಅಲ್ಲದೆ ವಿಜಯನಗರ ಕಾಲದ ಒಂದು ಆಂಜನೇಯ ದೇವಸ್ಥಾನ ಇದೆ, ಮತ್ತೆ ಬನಶಂಕರಿ ದೇವಸ್ಥಾನ ಇದೆ, ಬೀರಲಿಂಗೇಶ್ವರ ದೇವಸ್ಥಾನ ಇದೆ, ಮತ್ತು ಕರಿಯಮ್ಮ ಮತ್ತು ಗ್ರಾಮ ದೇವತೆ ದೇವಸ್ಥಾನಗಳು ಕೂಡ ಇದೆ. ಸಾಂಸ್ಕೃತಿಕವಾಗಿ ತುಂಬಾ ಶ್ರೀಮಂತವಾಗಿರುವ ಕುರುವಂಕಕ್ಕೆ ನೀವು ಸಹ ಒಮ್ಮೆ ಭೇಟಿ ಕೊಡಿ. ಅರಸೀಕೆರೆಯಿಂದ ಸುಮಾರು ಒಂದು 10-12 ಕಿಲೋಮೀಟರ್ ದೂರದಲ್ಲಿರುವಂಥ ಕುರುವಂಕ ಎನ್ನುವ ಸುಂದರ ಹೆಸರಿನ ಊರು ಇದು. ನೀವು ಭೇಟಿ ಕೊಡಿ, ಇಲ್ಲಿನ ದೇವಸ್ಥಾನಗಳನ್ನ ಕಣ್ತುಂಬಿಸ್ಕೊಳ್ಳಿ, ದೇವರ ದರ್ಶನವನ್ನ ಮಾಡಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನೀವು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡಿ ಶೇರ್ ಮಾಡೋದ್ರಿಂದ ಅದು ಇನ್ನಷ್ಟು ಜನಕ್ಕೆ ತಿಳಿಯುತ್ತೆ. ಆ ಮೂಲಕ ನಮ್ಮ ಪ್ರಾಚೀನ ದೇವಸ್ಥಾನಗಳ ಮಾಹಿತಿ, ವಿಡಿಯೋಗಳು ಮತ್ತಷ್ಟು ಜನಕ್ಕೆ ನಿಮ್ಮಿಂದ ತಲುಪುವಂತಾಗಬೇಕಾಗುತ್ತೆ. ಧನ್ಯವಾದ.